ಕರುನಾಡಿಗೆ ನಮಸ್ಕಾರ. ಶ್ರೀಗನ್ನಡಂ ಗೆಲ್ಗೆ. ನಾನು ನಿಮ್ಮ D G K sir, Akkalkot, Solapur ಜಿಲ್ಲೆ. KSET ಎರಡು ಸಾವಿರದ ಇಪ್ಪತ್ತೈದು ಕೇವಲ ಇಪ್ಪತ್ತು ಟ್ವೆಂಟಿ ನೈನ್ ಡೇಸ್ ಮಾತ್ರ ಉಳಿದಿದೆ. ಇವತ್ತೊಂದು ಅವಕಾಶ ಕೆ ಎದವರು ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತಪ್ಪು ತಡೆ ಆಗಿದ್ದರೆ ಅದನ್ನು ತಿದ್ದುಪಡಿ ಮಾಡುವ ಸಲುವಾಗಿ ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಕ್ಯಾಟಗರಿ, ನಿಮ್ಮ ಹೆಸರು ಅದನ್ನು ಇನ್ನೊಮ್ಮೆಲ್ಲ ಕರೆಕ್ಟಾಗಿ ನೋಡಿ ಆದಂಥ ತಪ್ಪನ್ನು ತಿದ್ದುಪಡಿ ಮಾಡಿಕೊಳ್ಳಬೇಕು. ಅಪ್ಲಿಕೇಶನ್ ಕರೆಕ್ಟಾಗಿ ಹಾಕಿ, ಯಾಕೆಂದರೆ ಅಪ್ಲಿಕೇಶನ್ದಲ್ಲಿ ಹಾಕಿರುವಂಥ ಮಾಹಿತಿನೇ ಅಥೆಂಟಿಕ್ ಆಗಿ ಸ್ವೀಕಾರ ಮಾಡುತ್ತಾರೆ. ಇನ್ನು ಕೆ ಇ ಎ KSET ಮೊದಲನೇ ಪತ್ರಿಕೆಯ ಒಂದು ಹತ್ತು ಚಾಪ್ಟರ್ ಇದೆ. ಆ ಹತ್ತು ಚಾಪ್ಟರ್ದಲ್ಲಿ ಬರುವಂಥ ಇಂಪಾರ್ಟೆಂಟ್ ಕನ್ಸೆಪ್ಟ್ಗಳು, ಇಂಪಾರ್ಟೆಂಟ್ ಥಿಯರಿ ನೋಟ್ಸನ್ನು ಆಲ್ರೆಡಿ ನೀವು ನನ್ನ ವಿಡಿಯೋದೊಳಗೆ ನೋಡಿದ್ದೀರಿ. ಈ ಈ ಬುಕ್ಕಲ್ಲಿ ಬರುವಂಥ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ನಿಮ್ಮೆದುರಿಗೆ ಹೇಳಲು ಬಯಸುತ್ತೇನೆ. ನಮಸ್ಕಾರ. ಬೋಧನೆಯ ಸಾಮರ್ಥ್ಯ, ಇದರಲ್ಲಿ ಟೋಟಲ್ ಕ್ವಶನ್ ಇದೆ five hundred ninety seven question. ಈಗ ನಾನು ನಿಮಗೆ ಐವತ್ತು ಐವತ್ತು ಕ್ವಶನ್ದು ಒಂದು ಹತ್ತು ವಿಡಿಯೋಗಳನ್ನು ಮಾಡಿ ನಿಮ್ಮೆದುರಿಗೆ ನಾನು ಇಡುತ್ತೇನೆ. ಯಾವ ಮಟ್ಟದ ಶಿಕ್ಷಣದಲ್ಲಿ ಕಲ್ಪನೆಗಳು ಮತ್ತು ಮಾಹಿತಿಯ ಸಂಗ್ರಹಣೆಯು ಹಾಗೂ ಕ್ರಮಬದ್ಧ ಪ್ರಸ್ತುತೀಕರಣದ ಮೇಲೆ ಮುಖ್ಯ ಒತ್ತು ಗೊತ್ತು ಒತ್ತು ಗೊತ್ತು ನೀಡಲಾಗುತ್ತದೆ? ಬೋಧನೆ ಮಾಡುವಾಗ ಶಿಕ್ಷಕರು ಕಲ್ಪನೆ ಮತ್ತು ಮಾಹಿತಿಯ ಮೇಲೆ ಒತ್ತು ಕೊಟ್ಟು ಅದನ್ನು ಕ್ರಮಬದ್ಧವಾಗಿ ಪ್ರಸ್ತು ಪ್ರಸ್ತುತೀಕರಣ ಯಾವ ಮಟ್ಟದಲ್ಲಿ ಕಳಿಸಲಾಗುತ್ತದೆ? ಮೆಮೊರಿ ಮಟ್ಟ, ಅರ್ಥ ಮಾಡಿಕೊಳ್ಳುವ ಮಟ್ಟ, ಪ್ರತಿಬಿಂಬಾತ್ಮಕ ಮತ್ತು ಸ್ವಾಯತ್ತ. ಆನ್ಸರ್ ಬರ್ತೈತಿ ಸಿ, ಪ್ರತಿಬಿಂಬಾತ್ಮಕ, ರಿಫ್ಲೆಕ್ಟಿವ್ ಲೆವೆಲ್. ಕೆಳಗಿನವುಗಳಲ್ಲಿ ಹಲವು ಶಿಕ್ಷಣ ಸಂಶೋಧನೆಗಳ ಮೂಲಕ ಗುರುತಿಸಲ್ಪಟ್ಟ ಕೆಲವು ಮೂಲಭೂತ ಬೋಧನೆಯ ಸಾಮರ್ಥ್ಯಗಳ ಪಟ್ಟಿಯಾಗಿದೆ. ಈ ಪೈಕಿ ಯಾವುವು ವರ್ತನಾತ್ಮಕ ಸಾಮರ್ಥ್ಯಗಳ, ಬಿಹೇವಿಯರಲ್ ಕೆಪಾಸಿಟಿಗಳ ವರ್ಗಕ್ಕೆ ಸೇರುತ್ತವೆ? ಸ್ವಯಂ ದಕ್ಷತೆ, ಯೋಜನೆ, ನಿಯಂತ್ರಣ, ಸಂವಹನ, ಲವಚಿಕತೆ. ಆನ್ಸರ್ ಬರೋದು ಯೋಜನೆ ಮತ್ತು ನಿಯಂತ್ರಣ. ಇವು ಎರಡು ವರ್ತನಾತ್ಮಕ ಸಾಮರ್ಥ್ಯಗಳ ಪಟ್ಟಿಗೆ ಸೇರುತ್ತವೆ. ಇಲ್ಲಿ ಪಟ್ಟಿ ಒಂದು, ಪಟ್ಟಿ ಎರಡು ಬೋಧನಾ ವಿಧಾನಗಳು ಮತ್ತು ಪರಿಣಾಮಕಾರಿತ್ವ ಹೆಚ್ಚಿಸಲು ತಂತ್ರಗಳು ಯಾವ ಉಪಯೋಗ ಮಾಡುತ್ತಾರೆ? ಮುಖಾಮುಖಿ ಪರಸ್ಪರ ಕ್ರಿಯಾತ್ಮಕ ವಿಧಾನ, ಮುಕ್ತ ಹಾಗೂ ದೂರ ಶಿಕ್ಷಣ ವಿಧಾನ, ವೈಯಕ್ತಿಕ ಬೋಧನಾ ವಿಧಾನ, ಆನ್ಲೈನ್ ಬೋಧನಾ ವಿಧಾನ. ಸ್ವಯಂ ಮತ್ತು ಮೂಕದ ಬಳಕೆ, ಕಾರ್ಯಕ್ರಮಿತ ಉಪನ್ಯಾಸ ಪ್ಯಾಕೇಜ್ಗಳು, ಘಟಿತ ಬೋಧನಾ ಸಾಮರ್ ಸಾಮಗ್ರಿಗಳು, ಚರ್ಚೆಯ ಜೊತೆಗೆ ಚಿಂತನೆ, ಉತ್ತೇಜನ ಪ್ರಶ್ನೆಗಳು. ಮುಖಾಮುಖಿ ಚರ್ಚೆಯ ಜೊತೆಗೆ ಚಿಂತನೆ, ದೂರ ಶಿಕ್ಷಣ, ಘಟಿತ ಬೋಧನಾ ಸಾಮಗ್ರಿಗಳು, ವೈಯಕ್ತಿಕ ಬೋಧನಾ, ಕಾರ್ಯಕ್ರಮಿತ ಉಪನ್ಯಾಸ, ಆನ್ಲೈನ್ ಬೋಧನೆ, ಮೂಕ್ ಮತ್ತು ಮೂಕದ ಬಳಕೆ. C correct option. ಕೆಳಗಿನವುಗಳಲ್ಲಿ ಎರಡು ಹೇಳಿಕೆಗಳು ನೀಡಲಾಗಿದೆ. ಹೇಳಿಕೆ ಒಂದು, ಸಾಧನೆ ಮತ್ತು ಸಾಮರ್ಥ್ಯ ಪರೀಕ್ಷೆಗಳು ಪರೀಕ್ಷಾರ್ಥಿಗಳ ಜ್ಞಾನ ಮತ್ತು ಕೌಶಲದ ಉನ್ನತ ಮಟ್ಟಗಳನ್ನು ಅಳೆಯಲು ವಿನ್ಯಾಸಗೊಳಿಸಲಾಗಿದೆ. ಹೌದು, ಇದು ಕರೆಕ್ಟ್ ಆಯ್ತು ಆ ಹೇಳಿಕೆ. ವ್ಯಕ್ತಿತ್ವ ಪರೀಕ್ಷೆಗಳು ಪರೀಕ್ಷಾರ್ಥಿಗಳ ವಿದ್ಯಾರ್ಥಿಗಳ ಸಾಮಾನ್ಯ ವರ್ತನೆ ಮತ್ತು ಲಕ್ಷಣಗಳನ್ನು ಅಳೆಯಲು ವಿನ್ಯಾಸಗೊಳಿಸಲಾಗಿದೆ. ಇದನ್ನು ಕೂಡ ಕರೆಕ್ಟ್. ಎರಡು ಹೇಳಿಕೆ ಸರಿಯಾಗಿದೆ. A option correct. ಪರಾವಲೋಕನಾತ್ಮಕ ಮಟ್ಟದ ಬೋಧನೆಯ ಮೇಲೆ, ಪರಾವಲೋಕ ಅಂದ್ರೆ ರಿಫ್ಲೆಕ್ಟಿವ್ ಹ್ಮ್ ಮಟ್ಟದ ಬೋಧನೆಯ ಮೇಲೆ ವಿದ್ಯಾರ್ಥಿಗಳನ್ನು ಬೋಧಿಸಿದರೆ ಅವರು ಟಿಮ್ ಟಿಮ್ಗಳನ್ನು ಪಡೆದುಕೊಳ್ಳುವ ಅದ್ಭುತ ಶಕ್ತಿಯನ್ನು ಹೊಂದುತ್ತಾರೆ. ನಿಜವಾದ ಮಾಹಿತಿ ಅವರಿಗೆ ಸಿಗುತ್ತದೆ, ಸಾಮಾನ್ಯೀಕೃತ ಒಳನೋಟ ಆಗುತ್ತದೆ, ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯ ಬೆಳೆಯುತ್ತದೆ. D option correct. ಯಾವುದೇ ತೀರ್ಮಾನವನ್ನು ನೀಡದೆ ಸಮಸ್ಯೆಯ ಪರಿಹಾರಕ್ಕೆ ಸಂಬಂಧಿಸಿದ ಹಲವು ಆಲೋಚನೆಗಳನ್ನು ಅನ್ವೇಷಿಸಲು ಈ ಅಧಿವೇಶನವನ್ನು ಯೋಜಿ ಯೋಜಿಸಲಾಗಿದೆ. ಇದಕ್ಕಾಗಿ ಅಧ್ಯಾಪಕರು ಟಿಮ್ ಟಿಮ್ ತಂತ್ರವನ್ನು ಬಳಸುತ್ತಾರೆ.
ನಾಟಕೀಕರಣ ಯೋಜನೆ ಪ್ರಾಜೆಕ್ಟನ್ನು ಉಪಯೋಗ ಮಾಡುತ್ತಾರೆ. ಅಧ್ಯಾಪನದ ಮೂಲ ಉದ್ದೇಶವೇನು? ವಿದ್ಯಾರ್ಥಿಗಳಲ್ಲಿ ಭಯ ಹುಟ್ಟು ಹಾಕುವುದು, ವಿದ್ಯಾರ್ಥಿಗಳ ಜ್ಞಾನವನ್ನು ವೃದ್ಧಿಸುವುದು, ವಿದ್ಯಾರ್ಥಿಗಳನ್ನು ನಿರ್ಲಕ್ಷ್ಯ ಮಾಡುವುದು, ವಿದ್ಯಾರ್ಥಿಗಳ ಜ್ಞಾನವನ್ನು ವೃದ್ಧಿಸುವುದು, ಬೆಳೆಸುವುದು. ಉತ್ತಮ ಶಿಕ್ಷಕನ ಮುಖ್ಯ ಗುಣ ಯಾವುದು? ಒಬ್ಬ ಉತ್ತಮ ಶಿಕ್ಷಕನ ಹತ್ರ ಏನಿರಬೇಕು? ಸಹಾನುಭೂತಿ ಗುಣ ಇರಬೇಕು. ಮಕ್ಕಳಿಗೆ ಕಲಿಸುವ ಸರಿಯಾದ ವಿಧಾನ ಯಾವುದು? ಭಯದಿಂದ ಕಲಿಸುವುದು, ಶಿಸ್ತು ಜಾರಿಗೊಳಿಸುವ ಮೂಲಕ ಕಲಿಸುವುದು, ಮಕ್ಕಳ ಅನುಭವ ಮತ್ತು ಆಸಕ್ತಿಯ ಮೂಲಕ ಕಲಿಸುವುದು. ಎಸ್, ಇದು ಸಿ ಕರೆಕ್ಟ್. ಶಿಕ್ಷಕರು ಪರೀಕ್ಷೆ ನಡೆಸುವ ಉದ್ದೇಶ ಯಾವುದು? ಮಕ್ಕಳಿಗೆ ದಂಡ ನೀಡಲು, ಮಕ್ಕಳ ತಿಳುವಳಿಕೆಯನ್ನು ಪರಿಶೀಲಿಸಲು, ಸಮಯ ಹಾಳು ಮಾಡಲು, ಮಕ್ಕಳ ಮೇಲೆ ಒತ್ತಡ. ಬಿ ಆಪ್ಷನ್, ಮಕ್ಕಳ ತಿಳುವಳಿಕೆಯನ್ನು ಪರಿಶೀಲಿಸಲು. ಶಿಕ್ಷಕರ ಮೂಲ ಕರ್ತವ್ಯ ಏನು? ರಾಜಕೀಯದಲ್ಲಿ ತೊಡಗಿಸಿಕೊಳ್ಳುವುದು, ವಿದ್ಯಾರ್ಥಿಗಳ ನಿರ್ವಹಣೆ, ಕೇವಲ ಗ್ರಂಥ ಪಾಠ ಮಾಡುವುದು, ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ನೆರವು ನೀಡುವುದು. D option correct. ಕನಿಷ್ಠ ಶಿಕ್ಷಕನಿಂದ ಯಾವ ಪರಿಣಾಮ ಉಂಟಾಗಬಹುದು? ಅಂದ್ರೆ ಲೋ ಲೆವೆಲ್ ಟೀಚರ್ಸ್ನಿಂದ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚುವುದು ಇಲ್ಲ, ವಿದ್ಯಾರ್ಥಿಗಳ ಕಲಿಕೆ ಹದಗೆಡುವುದು, ಹಾಳಾಗುವುದು. ಎಸ್. ಉತ್ತಮ ಸಂಸ್ಕಾರ ಬೆಳೆಯುವುದು, ಶಿಕ್ಷಣ ಮಟ್ಟಿಸುವುದು ಇಲ್ಲ, ಇದು ಬಿ ಆಪ್ಷನ್. ಸಕ್ರಿಯ ಅಧ್ಯಾಪಕನ ಅಂದ್ರೆ ಸಕ್ರಿಯ ಪ್ರಾಧ್ಯಾಪಕನ ಮುಖ್ಯ ಲಕ್ಷಣ ಯಾವುದು? ವಿದ್ಯಾರ್ಥಿ ನಿಷ್ಕ್ರಿಯ, ಶಿಕ್ಷಕ ಮಾತ್ರ ಮಾತನಾಡುವರು, ವಿದ್ಯಾರ್ಥಿಗಳು ಭಾಗವಹಿಸುವರು. ಶಿಕ್ಷಕರಿಂದ ಬರುವ ಪ್ರೇರಣೆಯ ಲಾಭವೇನು? ಒಬ್ಬ ಶಿಕ್ಷಕರು ಪ್ರೇರಣೆಯನ್ನು ಕೊಡುವುದರಿಂದ ಏನು ಲಾಭವಾಗುತ್ತದೆ? ವಿದ್ಯಾರ್ಥಿಗಳ ಆಸಕ್ತಿ ಕುಗ್ಗುವುದು, ಕಲಿಕೆಗೆ ಮನೋಭಾವ ಉತ್ತಮವಾಗುವುದು. ಎಸ್, ಇದು ಇದು ಬಿ ಆಪ್ಷನ್ ಕರೆಕ್ಟ್. ಬಾಲ ಕೇಂದ್ರಿತ ಶಿಕ್ಷಣ ಎಂದರೆ ಏನು? ಬಾಲ ಕೇಂದ್ರಿತ ಅಂದ್ರೆ ವಿದ್ಯಾರ್ಥಿ ಕೇಂದ್ರಿತ, ಶಾಲಾ ಕೇಂದ್ರಿತ, ಶಾಲಾ ಕೇಂದ್ರಿತ, ವಿದ್ಯಾರ್ಥಿ ಕೇಂದ್ರಿತ. C option correct. ಸಮೂಹದಲ್ಲಿ ಪಾಠ ಕಲಿಸುವಾಗ ಶಿಕ್ಷಕ ಏನು ಗಮನಿಸಬೇಕು? ಎಲ್ಲ ಮಕ್ಕಳ ಗಮನ, ಹೆಚ್ಚು ಮಾತನಾಡುವ ಮಕ್ಕಳಿಗೆ ಮಾತ್ರ, ಶಾಂತ ಮಕ್ಕಳನ್ನು ಯಾವುದು ಬೇಡ, ಎಲ್ಲ ಮಕ್ಕಳ ಕಡೆಗೆ ಗಮನ ಕೊಡಬೇಕು. ಶಿಕ್ಷಕರ ಪ್ರಮುಖ ಪಾತ್ರ ಯಾವುದು? ಆಡಳಿತಗಾರ, ಮಾರ್ಗದರ್ಶಕ, ವ್ಯಾಪಾರಿ, ವಕೀಲ. ಮಾರ್ಗದರ್ಶಕ, ಗೈಡೆನ್ಸ್. ಅಧ್ಯಾಪನದ ಮೂಲ ಉದ್ದೇಶ ಯಾವುದು? ಉದ್ದೇಶ ಏನೈತಿ? ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಉತ್ತೀರ್ಣ ಮಾಡಿಸುವುದು, ಶಿಸ್ತು ಕಲಿಸುವುದು, ಪೂರಕ ಮತ್ತು ಸಮಗ್ರ ಅಭಿವೃದ್ಧಿ ಸಾಧಿಸುವುದು. S, C option correct. ಉತ್ತಮ ಶಿಕ್ಷಕರ ಲಕ್ಷಣವೇನು?
ಹೆಚ್ಚು ಶಬ್ದ ಮಾಡುವುದು, ದಂಡ ನೀಡುವುದು, ಸ್ಪಷ್ಟ ಸಂವಹನ ಕೌಶಲ್ಯ ಹೊಂದಿರುವುದು. ಕರೆಕ್ಟ್, ಅಪಹಾಸ್ಯ ಮಾಡೋದಲ್ಲ. ಕನ್ಸ್ಟ್ರಕ್ಟಿವಿಸಮ್ ಕನ್ಸ್ಟ್ರಕ್ಟಿವಿಸಮ್ ರಚನಾವಾದಿ, ಇದು ಒಂದು ಟೀಚಿಂಗ್ ಮೆಥಡ್ ಇದೆ. ಈ ವಿಧಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಯಾವುದು? ಕನ್ಸ್ಟ್ರಕ್ಟಿವಿಸ್ಟ್ ವಿದ್ಯಾರ್ಥಿಯು ವಿಷಯದ ಜ್ಞಾನವನ್ನು ಸ್ವತಃ ರಚನೆ ಮಾಡಿಕೊಂಡು ವಿಷಯವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಶ್ರೋತ ನಿಷ್ಕ್ರಿಯ ವ್ಯಕ್ತಿ, ಜ್ಞಾನ ನಿರ್ಮಾಣ ವಿದ್ಯಾರ್ಥಿ ಜ್ಞಾನವನ್ನು ನಿರ್ಮಿತಿ ಮಾಡುತ್ತಾನೆ. C option correct. ಕೌಶಲ್ಯ ಆಧಾರಿತ ಸ್ಕಿಲ್ ಬೇಸ್ಡ್ ಟೀಚಿಂಗ್ದ ಮುಖ್ಯ ಲಕ್ಷಣವೇನು? ಕಠಿಣ ಶಿಕ್ಷೆ, ಪ್ರಶ್ನೋತ್ತರ ವಿಧಾನ, ಅನುಭವದ ಮೂಲಕ ಕಲಿಕೆ. ಅನುಭವದ ಮೂಲಕ ಕಲಿಕೆ. ವಿದ್ಯಾರ್ಥಿಗಳ ವೈಯಕ್ತಿಕ ವ್ಯತ್ಯಾಸಗಳನ್ನು ಗೌರವಿಸುವುದು ಎಂದರೆ ಏನು ಮಾಡುವುದು? ಎಲ್ಲರಿಗೂ ಒಂದೇ ರೀತಿಯ ಉಪನ್ಯಾಸ ನೀಡುವುದು, ಬೇರೆ ಬೇರೆ ಶೈಲಿಯ ಕಲಿಕೆಯನ್ನು ಉತ್ತೇಜಿಸುವುದು. ಯಾ ಎಲ್ಲ ವಿದ್ಯಾರ್ಥಿಗಳು ಒಂದೇ ರೀತಿಯಲ್ಲಿ ಕಲಿಯುವುದಿಲ್ಲ. ಒಬ್ಬರು ಫಾಸ್ಟ್ ಲರ್ನರ್, ಒಬ್ಬರು ಸ್ಲೋ ಲರ್ನರ್. ಅವರ ಆಸಕ್ತಿಗೆ ತಕ್ಕಂತೆ ನಾವು ಪಾಠ ಬೋಧನೆಯನ್ನು ಮಾಡೋದು. ವಿದ್ಯಾರ್ಥಿಗಳಲ್ಲಿನ ಚಿಂತನೆ ಶಕ್ತಿಯನ್ನು ಅಭಿವೃದ್ಧಿ ಮಾಡುವ ವಿಧಾನ ಯಾವುದು? ಚಿಂತನೆ ಶಕ್ತಿ ಬೆಳೆಸಬೇಕಾದ್ರೆ ಏನು ಮಾಡ್ಬೇಕು ನಾವು? ಪಾಠವನ್ನು ಹತಾಶೆಯಿಂದ ಓದಿಸುವುದು, ಪ್ರಶ್ನೋತ್ತರ ಮತ್ತು ಚರ್ಚಾ ವಿಧಾನ, ನಕಲು ಮಾಡುವುದು, ಗಾಯನ. ಪ್ರಶ್ನೋತ್ತರ ಬಿ ಆಪ್ಷನ್ ಕರೆಕ್ಟ್. ಉತ್ತಮ ಶೈಕ್ಷಣಿಕ ಗುರಿ ಹೇಗಿರಬೇಕು? ಸ್ಪಷ್ಟ, ಅಸ್ಪಷ್ಟ, ಹಾಸ್ಯಾಸ್ಪದ, ಸ್ಪಷ್ಟ ಮತ್ತು ಮಾಪನೀಯ. ಅದನ್ನು ನಾವು ಮೆಜರ್ಮೆಂಟ್ ಮಾಡಲು ಬರುತ್ತಿರಬೇಕು. ಬೋಧನೆಯಲ್ಲಿ ಆಡಿಯೋ ವಿಜುವಲ್ ಸಹಾಯವನ್ನು ಬಳಸುವ ಲಾಭವೇನು? ಆಡಿಯೋ ವಿಜುವಲ್ ಉಪಯೋಗ ಮಾಡೋದ್ರಿಂದ ಏನು ಲಾಭ ಆಗ್ತೈತಿ? ಸಮಯ ವ್ಯರ್ಥ, ಗಮನ ಸೆಳೆಯುವುದು, ಅರ್ಥವಿಲ್ಲದ ಕಲಿಕೆ, ತುಂಬಾ ವೆಚ್ಚ. ಬಿ ಗಮನ ಸೆಳೆಯುವುದು, ವಿದ್ಯಾರ್ಥಿಗಳ ಒಂದು ಅಟೆನ್ಷನ್ ಪಡೆಯಲು ಸಹಾಯವಾಗುತ್ತದೆ. ಶಿಕ್ಷಕರು ವಿದ್ಯಾರ್ಥಿಗಳ ದೋಷಗಳನ್ನು ಹೇಗೆ ನಿಭಾಯಿಸಬೇಕು? ವಿದ್ಯಾರ್ಥಿಗಳು ವ್ಯವಸ್ಥಿತವಾಗಿ ಕಲಿಯದೇ ಇದ್ದರೆ, ವಿದ್ಯಾರ್ಥಿಗಳ ದೋಷ ಕಂಡು ಬಂದರೆ ಶಿಕ್ಷಕರು ಹೇಗೆ ಅದನ್ನು ಬಗೆಹರಿಸಬೇಕು? ಕೋಪಗೊಂಡು, ಬುದ್ಧಿವಂತಿಕೆಯಿಂದ ಮತ್ತು ಸಹಾನುಭೂತಿಯಿಂದ, ಕಠಿಣವಾಗಿ ನಿರ್ಲಕ್ಷ್ಯ ಮಾಡಿ. B option correct. ಗುರುಗೋಷ್ಠಿಯಲ್ಲಿ ಮುಖ್ಯ ಉದ್ದೇಶ ಯಾವುದು? ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವುದು, ಶಿಕ್ಷಕರಿಗೆ ತರಬೇತಿ ನೀಡುವುದು. ಶಿಕ್ಷಕರಿಗೆ ಟ್ರೈನಿಂಗ್ ಅಂತ ಕರಿತೀವಲ್ಲ, ವರ್ಕ್ಶಾಪ್ ಟ್ರೈನಿಂಗ್ ಯಾರ ಸಲುವಾಗಿ ಇರ್ತೈತಿ? ಟೀಚರ್ ಸಲುವಾಗಿ. ನಿಮ್ಮ ತರಗತಿಯಲ್ಲಿ ವೈವಿಧ್ಯಮಯ ಸಾಮರ್ಥ್ಯದ ವಿದ್ಯಾರ್ಥಿಗಳು ಇದ್ದರೆ, ಅಂದ್ರೆ ಒಬ್ರು ಸ್ಪೋರ್ಟ್ಸ್ ಒಳಗೆ ಬುದ್ಧಿವಂತರು, ಒಬ್ಬರು ಡ್ರಾಯಿಂಗ್ದೊಳಗೆ, ಒಬ್ಬರು ಭಾಷಣ ಕಲೆಯಲ್ಲಿ, ಬೇರೆ ಬೇರೆ ಸಬ್ಜೆಕ್ಟಲ್ಲಿ ಬೇರೆ ಬೇರೆ ಕೌಶಲ್ಯದಲ್ಲಿ ಪ್ರಾವೀಣ್ಯತೆ ಹೊಂದಿರುವ ವಿದ್ಯಾರ್ಥಿಗಳು ನಿಮ್ಮ ತರಗತಿಯಲ್ಲಿ ಇದ್ದರೆ ನೀವು ಯಾವ ವಿಧಾನವನ್ನು ಬಳಸಿ ಬೋಧನೆ ಮಾಡಬೇಕು?
ಕಠಿಣ ಪರೀಕ್ಷಾ, ಒಕ್ಕಟ್ಟಿನ ಉಪನ್ಯಾಸ, ವಿಭಿನ್ನಗೊಳಿಸಿದ ಬೋಧನೆ, ನೇರ ಪಾಠ. ವಿಭಿನ್ನ ಯಾರ ಕ್ವಾಲಿಟಿ ಹೇಗಿದೆ ಅವ್ರವ್ರ ಆಸಕ್ತಿ ಪ್ರಕಾರ ಕಲಿಸೋದು. ನಿಮ್ಮ ವಿದ್ಯಾರ್ಥಿಯೊಬ್ಬರು ಪಾಠದಲ್ಲಿ ಆಸಕ್ತಿ ಇಲ್ಲದೆ ಕುಳಿತಿದ್ದರೆ ನೀವು ಏನು ಮಾಡಬೇಕು? ಒಬ್ಬ ಹುಡುಗನಿಗೆ ಇಂಟ್ರೆಸ್ಟ್ ಇರಲಿಲ್ಲ ಕಲಿಯುವ ಕಲಿಬೇಕಂತೇಳಿ, ಅವಾಗ ನೀವು ಏನು ಮಾಡೋರು? ಶಿಕ್ಷೆ ನೀಡಬೇಕು, ಕಡೆಗಣಿಸಬೇಕು, ಅಂದ್ರೆ ಒಂದು ಕಡೆ ನೋಡೋದು ಬೇಡ. ವಿದ್ಯಾರ್ಥಿಗಳಿಗೆ ಕೇಳಿ ಸಮಸ್ಯೆ ಬಗೆಹರಿಸಿ, ಆ ವಿದ್ಯಾರ್ಥಿನ ಭೇಟಿಯಾಗಿ ಆತನ ಸಮಸ್ಯೆಯನ್ನು ತಿಳಿದುಕೊಂಡು ಸಮಸ್ಯೆ ಬಗೆಹರಿಸೋದು, ವಿದ್ಯಾರ್ಥಿಗಳ ತರಬೇತಿಯಿಂದ ಹೊರಗೆ ಹಾಕೋದು. C option correct. ಶಿಕ್ಷಕರ ಮೂಲಭೂತ ಗುಣವೇನು? ಏನು ಪ್ರೈಮರಿ ಗುಣ ಇರ್ಬೇಕು ಶಿಕ್ಷಕರ ಹತ್ರ? ಅಧಿಕ ವೇತನ ನಿರೀಕ್ಷೆ, ಸಹಾನುಭೂತಿ, ಕಠಿಣ ಪ್ರವೃತ್ತಿ, ಹಂಗಾಮಿ ಹುದ್ದೆ. ಆತನ ಹತ್ರ ಸ್ವಲ್ಪ ಮಾನವೀಯತೆ, ಸಹಾನುಭೂತಿ ಭಾವನೆ ಇರಬೇಕು. ಮೆಲುಕು ಹಾಕುವಿಕೆ, ಫೀಡ್ಬ್ಯಾಕ್ ಮುಖ್ಯ ಉದ್ದೇಶವನ್ನು. ಒಂದು ಪಾಠ ಹೇಳಿದಾಗ ವಿದ್ಯಾರ್ಥಿಗಳು ಫೀಡ್ಬ್ಯಾಕ್ ಕೊಡಬೇಕು. ಫೀಡ್ಬ್ಯಾಕ್ ಕೊಡುವುದರಿಂದ ಏನಾಗ್ತೈತಿ? ಶಿಕ್ಷಕನ ತಪ್ಪು ತೋರಿಸೋದು, ವಿದ್ಯಾರ್ಥಿಗಳ ಪ್ರಗತಿಗೆ ಸಹಾಯ ಮಾಡೋದು, ಶಿಕ್ಷಕರನ್ನು ನೋಯಿಸೋದು, ಶಿಸ್ತು ಕಲಿಸೋದು. B. Backward classroom, flipped classroom ಅಂತೇಳಿ ಕರೀತಾರೆ. ಇದೊಂದು ಹೊಸ ತಂತ್ರ ಇದೆ, ಒಂದು ಪದ್ಧತಿ ಇದೆ. ಫ್ಲಿಪ್ಡ್ ಕ್ಲಾಸ್ ರೂಮ್ ತಂತ್ರದಲ್ಲಿ ಏನು ನಡೆಯುತ್ತದೆ? ವಿದ್ಯಾರ್ಥಿಗಳು ಮನೆ ಕಾರ್ಯ ತರಗತಿಯಲ್ಲಿ ಮಾಡುತ್ತಾರೆ? ಇಲ್ಲ. ಪಾಠವನ್ನು ಹಿಂದಿನಿಂದ ಮುಂದೆ ಓದುತ್ತಾರೆ? ಇಲ್ಲ. ವಿದ್ಯಾರ್ಥಿಗಳು ವಿಡಿಯೋ ಮೂಲಕ ಪಾಠವನ್ನು ಮನೆಯಲ್ಲಿ ನೋಡಿ ತಿಳಿದುಕೊಂಡು ಆಮೇಲೆ ತರಗತಿಯಲ್ಲಿ ಆ ಪಾಠದ ಬಗ್ಗೆ ಚರ್ಚಿಸುತ್ತಾರೆ. Correct, C option. ಒಳ್ಳೆಯ ಬೋಧನೆಯ ತತ್ವ ಯಾವುದು? ಒಂದು ರೀತಿಯ ಶೈಲಿ, ವಿದ್ಯಾರ್ಥಿಗಳ ಮೆಟ್ಟಲು ಬದಲು ವಿದ್ಯಾರ್ಥಿ ಕೇಂದ್ರಿತ ವಿಧಾನ. ಕರೆಕ್ಟ್. ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಕೌಶಲ್ಯ ಬೆಳೆಸಲು ಸೂಕ್ತವಾದ ಕ್ರಿಯೆ ಯಾವುದು? ಒಂದು ಸೋಷಿಯಲ್ ಇಂಟರಾಕ್ಷನ್ ಈ ಕನ್ಸೆಪ್ಟನ್ನು ಮಕ್ಕಳಿಗೆ ಕಲಿಸಬೇಕಾದ್ರೆ ನಾವು ಯಾವ ಪದ್ಧತಿಯಿಂದ ಕಲಿಸಬೇಕು? ಗುಂಪು ಚಟುವಟಿಕೆಯಿಂದ, ಗ್ರೂಪ್ ಆಕ್ಟಿವಿಟಿ. ಯಾಕಂದರೆ ಒಂದು ಗ್ರೂಪ್ದೊಳಗೆ ಬೇರೆ ಬೇರೆ ಭಾಷೆ ನಾಡುವ, ಬೇರೆ ಬೇರೆ ಸಂಸ್ಕೃತಿ ಇರುವ, ಬೇರೆ ಬೇರೆ ಒಂದು ಆರ್ಥಿಕ ಹಿನ್ನೆಲೆ ಇರುವ ವಿದ್ಯಾರ್ಥಿಗಳು ಒಂದು ಗುಂಪಿನಲ್ಲಿ ಇರ್ತಾರೆ. ಮಲ್ಟಿಪಲ್ ಇಂಟೆಲಿಜೆನ್ಸ್, ಇದು ಬಹಳ ಇಂಪಾರ್ಟೆಂಟ್ ಆಯ್ತು ನೋಡ್ರಿ. ಮಲ್ಟಿಪಲ್ ಇಂಟೆಲಿಜೆನ್ಸ್ ಈ ತತ್ವವನ್ನು ಹೇಳಿದವರು ಯಾರು? ಸ್ಕಿನ್ನರ್, ಪಿಯಾಜೆ, Howard Gardner, Thorndike. Howard Gardner ನೆನಪಿಡ್ರಿ, ಇದು ಪರೀಕ್ಷೆದೊಳಗೆ ಕೇಳುತ್ತಾರೆ. ಒಬ್ಬ ಉತ್ತಮ ಶಿಕ್ಷಕ ಯಾವಾಗ ಯಶಸ್ವಿಯಾಗುತ್ತಾನೆ?
ಪಠ್ಯ ಪೂರ್ತಿ ಮಾಡಿಸಿದಾಗ, ವಿದ್ಯಾರ್ಥಿಗಳು ಕಲಿಕೆಯಲ್ಲಿಯೇ ತೊಡಗಿಸಿಕೊಂಡಾಗ, ಪರೀಕ್ಷೆ ಕಟ್ಟುನಿಟ್ಟಾಗಿರಿಸಿರುವಾಗ, ಪಾಠ ಪಾಠ ಪುಸ್ತಕ ಮಾತ್ರ ಓದಿ. ಬಿ. ಯಾವ ಮಟ್ಟದ ಶಿಕ್ಷಣದಲ್ಲಿ ಕಲ್ಪನೆಗಳು ಮತ್ತು ಮಾಹಿತಿಯ ಸಂಗ್ರಹಣೆಯು ಹಾಗೂ ಕ್ರಮಬದ್ಧ ಮಾಹಿತಿ ಪ್ರಸ್ತುತೀಕರಣ ಮೇಲೆ ಮುಖ್ಯ ಒತ್ತು ನೀಡಲಾಗುತ್ತದೆ? ಇದು ಆಲ್ರೆಡಿ ಪ್ರಶ್ನೆ ರಿಪೀಟ್ ಆಗೈತೆ ನೋಡ್ರಿ. ಮೂವತ್ತೈದನೇದು ಪ್ರತಿಬಿಂಬಾತ್ಮಕ ಮಟ್ಟ. ಈ ರೀತಿ ನಾವು ಏನು ಮಾಡಿವಿ, ಈಗ ಕೆಲವು ಪ್ರಶ್ನೆಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡಿದ್ದೀವಿ. ಈಗ ನೀವು ಕೂಡ ಈ ಪ್ರಶ್ನೆಗಳನ್ನು ಸ್ವತಃ ಓದಿ ಇದನ್ನು ಅರ್ಥ ಮಾಡಿಕೊಂಡು ಈ ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ಸಂವಹನ ತಂತ್ರಜ್ಞಾನಗಳ ಸರಿಯಾದ ಕಾಲಕ್ರಮ ಅನು ಕಾಲಕ್ರಮವನ್ನು ತೋರಿಸುತ್ತದೆ? ಮೊದಲು ಯಾವುದು ನಿರ್ಮಿತಿಯಾಗಿದ್ರೆ ಅಥವಾ ಕಂಡು ಹಿಡಿದಿದ್ದಾರೆ, ಯಾವುದನ್ನು ಸಂಶೋಧನೆ ಮಾಡಿದ್ದಾರೆ? ಟೆಲಿಗ್ರಾಫ್, ಚಲನಚಿತ್ರ, ಕ್ಯಾಮೆರಾ, ದೂರದರ್ಶನ್, ರೇಡಿಯೋ. ಮೊದಲ ಟೆಲಿಗ್ರಾಫ್, ಅದ ನಂತರ ಸಿನಿಮಾ ಬಂತು, ಕ್ಯಾಮೆರಾ. ಏನು ಮೊದಲು ಕ್ಯಾಮೆರಾ ಅನಿಸಿಲ್ಲ, ಕ್ಯಾಮೆರಾ, ರೇಡಿಯೋ ಮತ್ತು ದೂರದರ್ಶನ್, ಬಿ ಆಪ್ಷನ್. ಕೆಳಗಿನವುಗಳಲ್ಲಿ ವೆಬ್ ಟೂ ಪಾಯಿಂಟ್ ಜೀರೋ ಪರಿಸರದ ಸಾಮಾನ್ಯ ಲಕ್ಷಣವಲ್ಲ. ವೆಬ್ಸೈಟ್ಗಳು ಇತರ ಡಿಜಿಟಲ್ ವ್ಯವಸ್ಥೆಗಳು, ಉತ್ಪನ್ನಗಳು ಹಾಗೂ ಸಾಧನಗಳೊಂದಿಗೆ ಕಾರ್ಯನಿರ್ವಹಿಸುತ್ತವೆ. B option correct. ನಲವತ್ತೈದು, ಡಾಕ್ಟರ್ ರಾಧಾಕೃಷ್ಣನ್ ಡಾಕ್ಟರ್ ರಾಧಾಕೃಷ್ಣನ್ ಅವರ ಪ್ರಕಾರ ಬೋಧನೆ ಎಂದರೆ ಏನು? ಇಂಪಾರ್ಟೆಂಟ್ ಶಬ್ದ ಇದೆ ನೋಡ್ರಿ. ಪಾಠದ ಮರುಕಥನೆ, ಶಿಸ್ತು ಪಾಲನೆ, ಬದುಕು ರೂಪಿಸುವ ಪವಿತ್ರ ಕ್ರಿಯೆ. ಬೋಧನೆ ಮಾಡೋದಂದ್ರೆ ಏನ್ರಿ? ಬರೇ ಪಾಠ ಎಕ್ಸ್ಪ್ಲೇನ್ ಮಾಡೋದಲ್ಲ, ಬದುಕು ರೂಪಿಸುವ ಪವಿತ್ರ ಕ್ರಿಯೆ ಅಂತೇಳಿ ಕರೀತಾರೆ. ಶಿಕ್ಷಕರು ಸಮಾಜದ ಶ್ರೇಷ್ಠ ನಿರ್ಮಾ ನಿರ್ಮಾತೃಗಳು ಅಂದ್ರೆ ನಿರ್ಮಾಣಕರ್ತರು ಶಿಕ್ಷಕರು ಎಂಬ ಹೇಳಿಕೆಯಿಂದ ಬೋಧನೆ ಬಗ್ಗೆ ಏನು ತೋರಿಸು ಏನು ತೋರುತ್ತದೆ? ಶಿಕ್ಷಕರ ಪಠ್ಯನಿಷ್ಠ, ಶಿಕ್ಷಕರ ಸಾಮಾಜಿಕ ಹೊಣೆಗಾರಿಕೆ, ವೃಂದದ ನಿಯಂತ್ರಣ, ವಿದ್ಯಾರ್ಥಿಯ ರೂಪು, ಸಾಮಾಜಿಕ ಹೊಣೆಗಾರಿಕೆ. ಮಹಾತ್ಮ ಗಾಂಧೀಜಿಯವರ ಪ್ರಕಾರ ಬೋಧನೆಯ ಮುಖ್ಯ ಉದ್ದೇಶವೇನು? ಶಿಸ್ತು ರೂಪಿಸುವುದು, ಕೌಶಲ್ಯ ವಿಕಾಸ ಮಾಡೋದು, ವಿದ್ಯಾರ್ಥಿಯ ಸಂಪೂರ್ಣ ವ್ಯಕ್ತಿತ್ವ ವಿಕಾಸ ಮಾಡೋದು.
ಕೈ ಕೌಶಲ್ಯ ವಿಕಾಸ್ ಆಕ್ಟಿವಿಟಿ ಅಂತೇಳಿ ಕರೀತಾರಲ್ಲ, ಸಂಪೂರ್ಣ ಅಂದ್ರೆ ಯಾವುದು ಬರ್ತದೆ ನೋಡ್ರಿ ಉದ್ದೇಶ, ಕೈ ಕೌಶಲ್ಯ ವಿಕಾಸ ಮಾಡೋದು, ಅದ್ರ ಜೊತೆಗೆ ವ್ಯಕ್ತಿತ್ವ ವಿಕಾಸ್. ಶ್ರೀ ಅರವಿಂದೋ ಇವರು ಬೋಧನೆಯನ್ನು ಯಾವ ದೃಷ್ಟಿಕೋನದಿಂದ ಪರಿಗಣಿಸಿದರು? ಅರವಿಂದೋ ಅವರು ಏನಂತಾರ್ರಿ? ಸ್ವಾಮಿ ವಿವೇಕಾನಂದರ ಗುರುಗಳ ಅರವಿಂದೋ ಇಲ್ಲ, ಅವ್ರು ಬೇರೆ, ಈ ಈ ಅರವಿಂದೋ ಬೇರೆ. ಇವ್ರು ಏನಂತಾರ್ರಿ? ತಂತ್ರಜ್ಞಾನಾತ್ಮಕ ದೃಷ್ಟಿಕೋನ ಇಲ್ಲ, ಭೌತಿಕ ಶಾಸ್ತ್ರೀಯ ದೃಷ್ಟಿಕೋನ ಇಲ್ಲ, ಆತ್ಮವಿಶ್ವಾಸ ಮತ್ತು ಆಧ್ಯಾತ್ಮಿಕ ಮೂಲಕ ಶಿಕ್ಷಣ. Yes, correct. Doctor A P J Abdul Kalam ಅವರ ಪ್ರಕಾರ ಶಿಕ್ಷಕರ ಪಾತ್ರವೇನು? ಪಾಠ ಹೇಳುವ ವ್ಯಕ್ತಿ, ಓದುಗರಿಗೆ ಸೂಚನೆ ನೀಡುವ ವ್ಯಕ್ತಿ, ವಿದ್ಯಾರ್ಥಿಗಳ ಕನಸುಗಳಿಗೆ ಬೆನ್ನು ಹತ್ತಿಸುವ ಮಾರ್ಗದರ್ಶಕ. ಕರೆಕ್ಟ್. ಬೋಧನೆಯು ಯಾವುದೇ ವಿಧಿಯಿಲ್ಲದೆ ನಡೆಯುವ ಕ್ರಿಯೆಯಾದರೆ ಅದು ಯಾವ ವಿಧದ ಪ್ರಕ್ರಿಯೆಯಾಗಿ ಪರಿಗಣಿಸಬಹುದು? ವೈಜ್ಞಾನಿಕ, ನೈತಿಕ, ಯಾದೃಚ್ಛಿಕ ಪ್ರಕ್ರಿಯೆ. ಕಲಿಕೆಯ ಪ್ರಕ್ರಿಯೆಯಲ್ಲಿ learner centred learner centred approach ಅರ್ಥ ಏನು? ವಿದ್ಯಾರ್ಥಿ ಕೇಂದ್ರಿತ ದೃಷ್ಟಿಕೋನ ಎಂದ್ರೇನು? ಶಿಕ್ಷಕನ ಪಾಠದ ಮೇಲ್ಭಾರ, ವಿದ್ಯಾರ್ಥಿಯ ಕ್ರಿಯಾತ್ಮಕ ಪಾಲ್ಗೊಳ್ಳುವಿಕೆ ಮತ್ತು ಸ್ವಯಂ ಕಲಿಕೆ. ಕರೆಕ್ಟ್. ಪಠ್ಯಪುಸ್ತಕದ ನಿಷ್ಠೆ ಎಲ್ಲ, ಶ್ರೇಣೀಕೃತ ಎಲ್ಲ. ಸೊ ಈ ರೀತಿ ಒಂದು ಐವತ್ತು ಕ್ವಶನ್ ಅನ್ನು ನಿಮಗೆ ಹೇಳಿದ್ದೇನೆ. ಇನ್ನು ಉಳಿದ ಪ್ರಶ್ನೆಗಳ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ಸೊ ದಯವಿಟ್ಟು ಈ ಕ್ವಶನ್ಸ್ ಅನ್ನ ತಾವೆಲ್ಲರೂ ಓದಿ ಒಮ್ಮೆ ರಿವಿಷನ್ ಪರ್ಪಸ್ಗಾಗಿ. ನಾನು ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋದ್ರೆ ಟೈಮ್ ಹೋಗ್ತದ್ರಿ. ಈ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗೋದಿಲ್ಲ, ಜಸ್ಟ್ ಕ್ವಶನ್ ಓದ್ಕೊಂತ ಹೋಗ್ತೀನಿ, ಅದಕ್ಕೆ ಆನ್ಸರ್ ಯಾವ್ದು ಅನ್ನೋದು ಹೇಳ್ಕೊಂತ ಹೋಗ್ತೀನಿ ರೀ. ಅದನ್ನ ನೆನಪಿನಾಗ ಇಡ್ಬೇಕು ನಾವು. ಓಕೆ, ಧನ್ಯವಾದ.